ಮದುವೆಯಲ್ಲಿ ಪಾಲ್ಗೊಳ್ಳಲು ಬಂದ ಯುವಕ ಕಾಲುವೆಯಲ್ಲಿ ಮುಳುಗಿ ಸಾವಿಗೀಡಾದ ದುರಂತ ಘಟನೆ Yadgiri ಜಿಲ್ಲೆಯ Kembhavi ಪಟ್ಟಣದಲ್ಲಿ ನಡೆದ ದುರ್ಘಟನೆ. ವಿಜಾಪುರ ಜಿಲ್ಲೆಯ ಕಲಕೇರಿ ಗ್ರಾಮದ ಶ್ರೀಶೈಲ್ ವಡ್ಡರ್ ಸಾವಿಗೀಡಾದ ಯುವಕ. Kembhaviಯ ಸಂಜೀವ್ ನಗರ ಬಡಾವಣೆಯ ತನ್ನ ತಂದೆ ತಾಯಿ ಜೊತೆ ಸೋದರ ಮಾವನ ಮದುವೆಗೆ ಆಗಮಿಸಿದ್ದ ಯುವಕ ಶ್ರೀಶೈಲ ಪಕ್ಕದಲ್ಲಿ ಹರಿಯುವ ಕೃಷ್ಣ ಕಾಲುವೆಗೆ ಈಜಲು ತೆರಳಿದ್ದಾನೆ. ಒಂದು ಬಾರಿ ಈಜಿ ದಡ ಸೇರಿದ ನಂತರ ಮತ್ತೊಂದು ಬಾರಿ ಈಜಿ ದಡ ಸೇರಲು ಮುಂದಾದಾಗ ನಿಯಂತ್ರಣ ತಪ್ಪಿ ಕಾಲುವೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ ಶ್ರೀಶೈಲ್ ವಡ್ಡರ್ ದುರಂತ ನಡೆದ ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮದುವೆ ಮನೆಯಲ್ಲಿ ಸೂತಕದ ಛಾಯೆ ಎದ್ದು ಕಾಣ್ತಾ ಇತ್ತು. Veeresh Takalaki, News 81 Kannada. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನಮಗೆ ಕರೆಕ್ಟ್ ಅದ ಏನು ಮಾತಾಡ್ಬೇಕು ಸಣ್ಣ.
ಎಷ್ಟನೇದು ಓದ್ತಿದ್ದ ಮಗ?
ಮಗ 10ನೇ ಕ್ಲಾಸ್ ಇದ್ದನ್ರಿ, ಅವ ಬಿಟ್ಟನ್ರಿ, ಸಾಲಿ ಹೋಗ್ಲಿಲ್ರಿ. ಸಾಲಿ ಬಿಟ್ಟು ಕೆಲ್ಸಕ್ಕೆ ಹೋಗ್ಲಕತ್ತಿದ್ರಿ.
ಯಾತಕ್ಕೆ ಬಂದ್ರೆ Kembhaviಗೆ?
ನಾ ಲಗ್ನ ಮದ್ವೆಗೆ ಬಂದಿದ್ದೇವ್ರಿ ನಮ್ಮ ಮಳ್ಯಾಂದು. ನಾನು ಅದನ್ನ ಮಗನ ಲಗ್ನಕ್ಕೆ ಬಂದಿದ್ದೇವ್ರಿ. ಲಗ್ನ ನಿನ್ನೆ ಆಗ್ಯದ್ರಿ, ಇವತ್ತು ಹೋಗ್ಬೇಕಂತ ಮಾಡಿದ್ದೇವ್ರಿ. ಅವ್ರ ಜಳಕಕ್ಕೆ ಅಂತ ಬಂದ್ ಕರೆ ಜಳಕಕ್ಕೆ ಹೋಗಿ ಆ ಕಡೆ ಆಗ್ಯಾನ್ರಿ ಮಗ. ನಾ ಹ್ಯಾಂಗ ಮಾಡ್ಬೇಕ್ರಿ?
ಮತ್ತು ಪೊಲೀಸರು ಏನು ಬಂದಿದಾರ?
ಪೊಲೀಸರು ಬಂದಿದ್ರಿ ಸರ್, ಅಲ್ಲೇ ಬಂದಿದ್ರಿ.
ಎಲ್ಲ ಕುಟುಂಬ ಸಮೇತವಾಗಿ ಬಂದಿದ್ದೀರಿ?
ಜಳಕಕ್ಕ ಬ್ಯಾಡ. ಎಲ್ಲಾರು ಬಂದಾರ್ರಿ ಮನ್ಯಾಗ.
ಹ್ಞೂ ರೀ ಸರ್, ನಾ ಎಲ್ಲಾರು ಕುಟುಂಬ ಬಂದೇವ್ರಿ ಸರ್.
ವರ್ಷ ಮಗ ರೀ.
ಈಗ ಆಧಾರ ಅವನ ಮ್ಯಾಗೆ ನಡೀತಿತ್ತು ದುಡಿಮೆ.
ಹ್ಞೂ ರೀ, ಅವನ ಮ್ಯಾಗ ರೀ ಮನೆ ಅವನ ಮ್ಯಾಗೆ ನಡೀತದ್ರಿ.
ಅವನ ಮೇಲೆ ನಡೀತಿತ್ರಿ ಸರ್, ಅವನ ಮೇಲೆ ಮನೆ ನಡೀತಿತ್ರಿ ನಮ್ದು.
ಅವ ತಂದೆ ಹುಚ್ಚಿದ್ದಂಗ ಅದನ್ರಿ, ಅವ್ನಿಗೇನು ಗೊತ್ತಿಲ್ರಿ. ಮನೆ ಸಂಸಾರ ಅವನೇ ನಡ್ಸವ್ರಿ.
ಅವನೇ ನಡೆಸ್ತಿದ್ರಿ ಎಲ್ಲ. ನಮ್ಮ ಅಪ್ಪಿದ ಅದಾನಂತ ಅವ್ ಬಿಟ್ಟುಕರೆ ಅವನ ಮೇಲೆ ನಾವು ಸಾಲಿ ಬಿಡಿಸಿ ಕೆಲ್ಸಕ್ಕೆ ನಿಂತಿದ್ದೇನ್ರಿ ಸರ್. ಹಂಗೆ ಮಾಡ್ಬೇಕು ನೋಡ್ರಿ, ನಾವು ಹೆಸ್ರು ಸಿರ್ಸಲ್ರಿ.
ಫಸ್ಟ್ ಇಬ್ಬರು ಮಕ್ಕಳ?
ಇಬ್ಬರು ಮಕ್ಕಳು, ಒಂದು ಹೆಣ್ಣು ಮಗನ್ರಿ.
ತಂದೆ
ನಾವೆಲ್ಲ ಹುಡುಕಾಡ್ಬೇಕ್ರಿ ಸರ್, ನಾವೆಲ್ಲ ಮಾಡ್ಬೇಕ್ರಿ?
ಮಗನೇ, ಎಲ್ಲಿ ಸಿರಿಸೋ ನನ್ನಪ್ಪ,
ಜಳಕ ಮಾಡಿ ಬರ್ತೀನಿ ಅಂದ ಮಗ ಬಂದಿಲ್ರಿ. ನಾವೆಲ್ಲ ಹೋಗ್ಬೇಕಂತ ತಯಾರಾಗಿದ್ದೇವ್ರಿ.
ನಿನ್ನ ಹತ್ರಕ್ಕೆ ಬಂದು ಜೀವ ಕೊಡ್ತಿ.
ನಮ್ಮ ಜನ ಮನ್ಯಾಗ ಮನೆ ಮಂದಿಗಳು ಭಾಳ ಇತ್ತಂತ ಹೋಗಿದ್ದೇವೆ ಸರ. ಜಳಕ ಮಾಡಕ್ಕಂತ ಹೋಗಿದ್ವಿ ಸರ. ಬಟ್ಟೆ ಎಲ್ಲ ಬಿಚ್ಚಿ ಅವ ಆಚೆ ದಂಡಿಗೆ ಹೋದ ಸರ. ನಾ ಇಲ್ಲೇ ಪ್ಯಾಂಟಿಗೆ ಆಡತ್ತಿದ್ವಿ. ಈ ಕಡೆ ದಂಡಿಗೆ ಬರಕ್ಕೆ ಹೋಗಿ ಸ್ಕೂಲಿಗೆ ಹೋದ ಸರ. ಸ್ಕೂಲಿಂದ ಬರೋದಲ್ಲಿ ನಡ್ಬರ್ಕ್ ಹೋದ ಸರ. ಅಲ್ಲಿ ಹೋಗೋಣ ಒಬ್ಬ ಕಕ್ಕಿದ್ದರು ರೆಸ್ಪೆಂಟ್ ಯಾರೂ ಮಾಡಲಿಲ್ಲ ಸರ. ಅಲ್ಲೇ ಮುಳುಗಿ ಅಲ್ಲೇ ದಂಡಿ ದಂಡಿ ಹೋಗೋಣ ಅಲ್ಲೇ ಮುಳುಗ್ ಸರ.
ನೀವು ಪ್ರಯತ್ನ ಪಡ್ಬೋದಾಗಿತ್ತಲ್ಲ ಈಜಾಡ್ತಾ ಇರುವಂಥದ್ದು.
ನಾವು ಈಜು ಬರಲ್ಲ ಸರ, ದಂಡಿಗೆ ಆಡತ್ತೀವಿ.
ಈಜು ಬರಲ್ವ ನಿಮಗೆ?
ಪಕ್ಕ ಬರಲ್ಲ.
ನಮ್ಗೆ ಬರಲ್ಲ ಸರ್.
ಆ ಹುಡುಗನ್ ಬರ್ತಿತ್ತ?
ಹಾಂ, ಸ್ವಲ್ಪ ಸ್ವಲ್ಪ ಬರ್ತಿತ್ತು ಸರ.
ಇಲ್ಲಿ ಮನೆಯಲ್ಲಿ ಭಾಳ ಜನಸಂಖ್ಯೆ ಇರೋದಕ್ಕೆ ಕ್ಯಾನಲ್ಗೆ ಹೋಗಿದ್ದೇವೆ ರೀ ಈಶಾಡ್ಲಕ್ಕಂತ. ಅವ ಬ್ಯಾಡ ಈಶಾಡಬೇಡ ಅಂದರು, ನನಗೆ ಈಜು ಬರುತ್ತೆ ಅಂತ ಅವ ಈಶಾಡ್ದನ್ ರೀ ಸರ. ಈ ದಂಡಿಯಿಂದ ಆ ದಂಡಿಗೆ ಹೋದನ್ ರೀ. ಹೋಗಿ ಅಲ್ಲಿ ದಮ್ಮು ಬರಕತ್ತಿದೆ, ನಾನು ನಿಂದಿರ್ತೀನಿ ಅಂತ ಹೇಳ್ದ. ಆಯ್ತಪ್ಪ ನಿಂತು ಒಂದು 10 ಸೆಕೆಂಡ್ ನಿಂತು ದಮ್ ಹರ್ಸ್ಕೊಂಡು ಬಾ ಅಂತ ಹೇಳಿದ್ರಿ ಸರ್. ಹೇಳಕ್ಕೆ ಅವ ನಡಬರ್ಕ್ ಬಂದು ಕೇರಿ, ಏ ನನಗೆ ಆಗುತ್ತಿಲ್ಲ, ನನಗೆ ಈಜು ಬರಲ್ಲಾಗ್ಯದ, ಮುಂದೆ ಏನಾರ ಕೊಟ್ಟು ಕಾಪಾಡಿ ಅಂತ ರಗಡ್ ಒದಾಡ್ದನ್ ರೀ ಸರ. ಅಲ್ಲಿ ಸೀರೆ ಕೊಡಿದ್ರೆ ಆ ಸೀರೆ ಹೋಗ್ಲಿಲ್ಲ ರೀ ಸರ್. ಅಲ್ಲಿಗೆ ಹೋಲಾರ್ಕೆ ಹೊಳ್ಳಿ ಅವ ರಿಟರ್ನ್ ಅಲ್ಲಿಗೆ ಹೋದ. ಅಲ್ಲಿ ಒಬ್ಬರು ಲೇಡೀಸ್ ಹೆಣ್ಮಕ್ಳು ಅರ್ಬಿ ಒಗ್ಯಾಕತ್ತಿದ್ರು ಸರ್. ಸ್ವಲ್ಪ ಸೀರೆ ಕೊಟ್ರಿ ಅಕ್ಕೋರ, ಹಿಡಿತಾನ ಅವ ಬರ್ತಾನೆ ರೀ ಅಂದ್ರೆ ಅವರು ಕೇರ್ ಮಾಡಲಿಲ್ಲ ರೀ ಸರ್. ಅಲ್ಲಿ ಅಲ್ಲೇ ಮುಳುಗದನ್ ರೀ ಸರ್.